ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇಂದಿನ ವಿಷಯ ಏನಂದರೆ, ಒಬ್ಬ ವ್ಯಕ್ತಿ ಎಷ್ಟೇ ಬುದ್ಧಿವಂತರಾಗಿದ್ದರೂ, ಎಷ್ಟೇ ವಿಷಯಗಳನ್ನು ತಿಳಿದುಕೊಂಡಿದ್ದರೂ, ಅವನು ನಡೆದುಕೊಳ್ಳುವ ರೀತಿ, ಅವನ ಜೀವನ ಶೈಲಿ ಹೇಗೆ ಇರುತ್ತೆ ಅನ್ನೋದರ ಮೇಲೆ ಎಲ್ಲ ಪಾಂಡಿತ್ಯವು ಅವಲಂಬಿತವಾಗಿರುತ್ತದೆ. ಬುದ್ಧಿವಂತನಾಗಿದ್ದ ಮಾತ್ರಕ್ಕೆ ಅವನ ನಿರ್ಧಾರಗಳೆಲ್ಲವೂ ಒಳ್ಳೆಯದಾಗಿರುತ್ತವೆ ಎಂದು ಹೇಳುವುದು ಕಷ್ಟ. ಆ ರೀತಿಯಲ್ಲಿ ನಮ್ಮ ಚರಿತ್ರೆಯ ಪುಟಗಳಲ್ಲಿ ಹುಡುಕುತ್ತಾ ಹೋದಾಗ ನಮಗೆ ಹಲವಾರು ಉದಾಹರಣೆಗಳು ಸಿಗುತ್ತವೆ. ಅಂಥ ಒಂದು ಉದಾಹರಣೆ ಇಂದು ಮುಂದಿಡುತ್ತಿದ್ದೇನೆ. ಇತಿಹಾಸವನ್ನು ಬಲ್ಲವನು ಇತಿಹಾಸ ಸೃಷ್ಟಿಸುತ್ತಾನೆ, ಇತಿಹಾಸ ಅರಿಯದವನು ಇತಿಹಾಸ ಸೃಷ್ಟಿಸಲಾರ ಎಂಬ ಮಾತನ್ನು ಆಗಾಗ ಕೇಳುತ್ತಲೇ ಇರುತ್ತೀರಲ್ವಾ? ಇದರ ಜೊತೆಗೆ ಇನ್ನೊಂದು ಮಾತನ್ನು ಸುಮಾರು ಜನ ಹೇಳುತ್ತಿರುತ್ತಾರೆ, ಭಾರತೀಯ ಇತಿಹಾಸ ಸೋಲಿನ ಇತಿಹಾಸ, ಗೆದ್ದಿರುವ ದಾಖಲೆಗಳೇ ಇಲ್ಲ ಎಂದು ನಮ್ಮನ್ನು ಕುಗ್ಗಿಸುತ್ತಲೇ ಇರುತ್ತಾರೆ. ಭಾರತೀಯರು ಆಳಿಸಿಕೊಳ್ಳಲು ಹುಟ್ಟಿರುವವರು, ಆಳಲು ಅಲ್ಲ. ಗುಲಾಮರಂತೆ ಬದುಕುವುದು ಅವರಿಗೆ ವಂಶ ಪಾರಂಪರ್ಯವಾಗಿ ಬಂದಿದೆ ಎಂದು ಇನ್ನೂ ಏನೇನೇ ಹೇಳುತ್ತಲೇ ಇರುತ್ತಾರೆ. ಆದರೆ ಇದೆಲ್ಲವೂ ನಿಜವಾಗಲೂ ಸತ್ಯವಾದ ಮಾತುಗಳೇ ಅಲ್ಲ. ಈ ಜಗದಲ್ಲಿ ಯಾರು ಬೇಕಾದರೂ ಏನು ಬೇಕಾದರೂ ಆಗಬಹುದು. ಅದು ಇಚ್ಛಾಶಕ್ತಿ, ಕರ್ತವ್ಯ ಪ್ರಜ್ಞೆ, ಛಲ ಇದ್ದರೆ. ಇವುಗಳೇ ಇಲ್ಲವೆಂದರೆ ಆ ವ್ಯಕ್ತಿ ಎಷ್ಟೇ ದೊಡ್ಡವನಾಗಿದ್ದರೂ, ಬುದ್ಧಿಶಾಲಿಯಾಗಿದ್ದರೂ ಯಾವುದು ಲೆಕ್ಕಕ್ಕೆ ಬರುವುದಿಲ್ಲ ಅನ್ನುವುದಕ್ಕೆ ಹತ್ತೊಂಬತ್ತು ನೂರ ಐವತ್ತೊಂದು ಮತ್ತು ಹತ್ತೊಂಬತ್ತು ನೂರ ಎಂಬತ್ತಾರು ಈ ಎರಡು ವರ್ಷಗಳು ಭಾರತದ ಇತಿಹಾಸದ ಪುಟಗಳಲ್ಲಿ ಎಡವಿದ ಪುಟಗಳು. ಆ ಎರಡು ವರ್ಷಗಳು ನಮ್ಮ ದೇಶದಲ್ಲಿ ಅಸ್ಮಿತೆಯ ರಾಜಕಾರಣಕ್ಕೆ, ಕೋಮು ವಿಭಜನೆಗೆ ಇಂಬು ನೀಡಿದ ವರ್ಷಗಳು. ಈ ಚಾರಿತ್ರಿಕ ಪ್ರಮಾದಗಳು ಕ್ಷಮಿಸಲ ಅಸಾಧ್ಯವಾದ ಪ್ರಮಾದಗಳು. ಈ ಪ್ರಮಾದವನ್ನು ಸೃಷ್ಟಿಸಿದ ಮೊದಲ ವ್ಯಕ್ತಿ ಎಂದರೆ ಮಹಾನ್ ಬುದ್ಧಿಶಾಲಿ, ಅತ್ಯಂತ ಜನಪ್ರಿಯ ನಾಯಕ, ನಮ್ಮ ದೇಶದ ಮೊದಲ ಪ್ರಧಾನಮಂತ್ರಿ ಪಂಡಿತ್ ಜವಾಹರ್ಲಾಲ್ ನೆಹರು.
ಒಂದು ಕ್ಷಣ ಏನೋ ಅನಿಸಬಹುದಲ್ಲ? ನೆಹರು ಅವರ ಬಗ್ಗೆ ನಾನು ಮಾತ್ರವಲ್ಲ, ಎಲ್ಲರಿಗೂ ಗೌರವ ಇದೆ. ಯಾಕೆಂದರೆ ಅವರು ನಮ್ಮ ಸ್ವತಂತ್ರ ಭಾರತದ ಮೊದಲ ಪ್ರಧಾನಮಂತ್ರಿ. ಆದರೆ ಅವರು ಪ್ರಧಾನಮಂತ್ರಿಯಾಗಲು ಅನುಸರಿಸಿದ ನಡೆ, ಅವರು ಕೈಗೊಂಡ ನಿರ್ಧಾರಗಳು ಇವೆಯಲ್ಲ, ಅದರ ಬಗ್ಗೆ ಎಲ್ಲರಿಗೂ ಆಕ್ಷೇಪವಿದೆ. ಅದೇನೇ ಇರಲಿ, ಅವರು ನಮ್ಮ ದೇಶದ ಮೊದಲ ಪ್ರಧಾನಮಂತ್ರಿ. ಹತ್ತೊಂಬತ್ತು ನೂರ ಐವತ್ತರಲ್ಲಿ ಅವರು ಕೈಗೊಂಡಂಥ ನಿರ್ಧಾರಗಳು ಇವೆಯಲ್ಲ, ಅವು ಇವತ್ತಿನ ಈ ಕ್ಷಣದಲ್ಲೂ ಸಹ ನಾವು ಅವಕ್ಕೆ ಬೆಲೆ ತೆರುತ್ತಲೇ ಇದ್ದೇವೆ. ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ ನೆಹರು ಅವರು ಮಾಡಿದ ಪ್ರಮಾದವೇನು? ಯಾಕೆ ಆ ರೀತಿ ನಿರ್ಧಾರ ತೆಗೆದುಕೊಂಡರು? ಆ ನಿರ್ಧಾರಗಳು ಇವತ್ತಿಗೂ ಸಹ ಯಾಕೆ ಪ್ರಸ್ತುತ ಅನ್ನುವುದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಅಲ್ಲಿಯವರೆಗೂ ನಮಸ್ಕಾರ.